ಡಾಕ್ಟರ್ VISHNUVARDHAN ಅವರು ಯಾವ ಹೆಣ್ಣು ಮಕ್ಕಳಿಗೂ ಅನ್ಯಾಯ ಮಾಡಿಲ್ಲ, ಯಾವ ಅಂಗವಿಕಲ ಮಕ್ಕಳಿಗೂ ಅನ್ಯಾಯ ಮಾಡಿಲ್ಲ ಸರ್.
ನನ್ನ ಹೆಸರು ಗೋವಿಂದಪ್ಪ ಅಂತ, ನಾನು ಕಲಾವಿದ. ನಾನು ಗೋವಿಂದಪ್ಪ ಕಲಾವಿದ. ನಾನು 70-80 ಚಿತ್ರಗಳನ್ನ ಮಾಡಿದ್ದೀನಿ, ಸೀರಿಯಲ್ ಮಾಡಿದ್ದೀನಿ, ರಂಗಭೂಮಿ ಕಲಾವಿದ. ನಾನು ಪಕ್ಕಾ ಪಕ್ಕಾ ನಾನು ವಿಷ್ಣುವರ್ಧನ್ ಅಭಿಮಾನಿ.
ಕರ್ನಾಟಕದಾಗೆ ಎಲ್ಲರಿಗೂ ಸ್ಮಾರಕ ಆಗೈತೆ, VISHNUVARDHAN ಯಾಕಾಗಿಲ್ಲ?
ಸರ್ ನಮಸ್ಕಾರ ಸರ್. ಈಗ ಇವತ್ತಿಂದು ಪುಣ್ಯಭೂಮಿಗಾಗಿ ಹೋರಾಟ ನಡೀತು ನೋಡ್ತಾ ಇದ್ದೀರಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಸರ್, ನಾನು ಪಕ್ಕಾ ವಿಷ್ಣುವರ್ಧನ್ ಅವರ ಅಭಿಮಾನಿ. ಇವತ್ತಿನ ದಿವಸ ಏನಾಗಿದೆ ಅಂತಂತಂದರೆ ಅವರಿಗೆ ತುಂಬ ಅನ್ಯಾಯ ಆಗಿದೆ. ವಿಷ್ಣುವರ್ಧನ್ ಅವರಿಗೆ ಸರಿಯಾದ ಸ್ಥಾನಮಾನ ಗೌರವ ಕರ್ನಾಟಕದಲ್ಲಿ ಕನ್ನಡಿಗರಿಗೆ, ಕನ್ನಡ ಕಲಾವಿದರಿಗೆ ಸಿಗ್ತಾ ಇಲ್ಲ. ತುಂಬ ದುಃಖ ಆಗ್ತಾ ಇದೆ. ಯಾಕೆಂದರೆ ವಿಷ್ಣುವರ್ಧನ್ ಸತ್ತ ನಂತರವೂ ಸಹ ಅವರಿಗೆ ಒಂದು ಪುರಸ್ಕಾರ ಸರ್ಕಾರದಿಂದ ಸಿಗ್ತಾ ಇಲ್ಲ, ಈ ರಾಜಕೀಯ ಪಕ್ಷಗಳಿಂದ ಸಿಗ್ತಾ ಇಲ್ಲ. ನಮಗೆ ತುಂಬ ನೋವಾಗ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ವಿಷ್ಣುವರ್ಧನ ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ. ನಾನು ಒಬ್ಬ ಅಭಿಮಾನಿ, ನಾನು ಕಲಾವಿದ. ವಿಷ್ಣುವರ್ಧನ್ ಅವರ ಮೊದಲನೇ ಚಿತ್ರ ನಾಗರಾವ್ ಏನು ಚಿತ್ರ ಬಂತು, ಆ ಚಿತ್ರ ಬಂದ ದಿವಸ ಅವತ್ತಿಂದ ಅಭಿಮಾನಿ. ಅವರ ಚಿತ್ರದಲ್ಲಿ ಏನು ಕಂಪ್ಲೀಟ್ ಅವ್ರು ಮಾಡಿದ್ರು ಅಂತ ಆ ಒಂದು ನಟನೆಯನ್ನು ನಾನು ಮಾಡಿ ತೋರಿಸಿದ್ದೀನಿ. ಅದಕ್ಕೆ ನಾನು ರೋಲಿಂಗ್ ಶೀಟ್ ಬಂದಿದೆ ನನಗೆ. ನನ್ನ ಕಟ್ಟ ಅಭಿಮಾನಿ. ಅವರ ಎಷ್ಟು ಚಿತ್ರಗಳಿದ್ದಾರೆ ಅಷ್ಟು ಚಿತ್ರಗಳು ಹೆಚ್ಚು ಕಮ್ಮಿ ನಾನು ಇವತ್ತಿನ ದಿವಸ ನಾನು ಕೊರಕೆ ಸಾಂಗ್ನಲ್ಲಿ ಅವ್ರು ಆಡ್ತಾ ಇರ್ತೀನಿ ನಾನು. ಅಂಥ ಅಭಿಮಾನಿ, ಅಂಥ ಒಂದು ಮೇರು ನಟ, ಮೇರು ನಟರಿಗೆ ಈ ರಾಜ್ಯ ಮತ್ತು ದೇಶ ಅನ್ಯಾಯ ಮಾಡ್ತಾ ಇದೆ. ಯಾಕೆಂತಂದ್ರೆ ರಾಜ್ಯದಲ್ಲೂ ಅವ್ರಿಗೆ ಯಾವ ಒಂದು ಪುರಸ್ಕಾರ ಸಿಕ್ಕಲಿಲ್ಲ. ಕೊನೆ ಪಕ್ಷ ಒಂದು ಜಾಗ ಅವರು ಸಮಾಧಿ ಮಾಡಿರೋದಕ್ಕೆ ಒಂದಿಷ್ಟು ಇಷ್ಟೇ ಇಷ್ಟು ಜಾಗ ಕೊಡೋಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ, ಕೊಡ್ತಾ ಇದೆ. ನಮಗೆ ತುಂಬ ದುಃಖ ಆಗ್ತದೆ. ಇಷ್ಟು ಜನ ಸೇರ್ಬೇಕಂತಂತಂದ್ರೆ ಇವತ್ತು ಅವ್ರಿಗಾಗಿರೋ ಅನ್ಯಾಯದ ವಿರುದ್ಧ ಜನ ಸೇರಿದ್ದಾರೆ. ಅಭಿಮಾನಿಗಳು ದುಃಖಿತರಾಗಿದ್ದಾರೆ, ಅಭಿಮಾನಿಗಳು ಕ್ರೋಧಗೊಂಡಿದ್ದಾರೆ. ದಯವಿಟ್ಟು ಹೇಳ್ತೀನಿ, ಸರ್ಕಾರ ಮೊದಲು ಅವರಿಗೆ ಪುಣ್ಯಭೂಮಿಗೆ ಅವಕಾಶ ಮಾಡಿಕೊಡ್ಬೇಕು, ಕಟ್ಟಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಷ್ಟಲ್ಲದೆ ಅವರ ಪ್ರತಿಭೆಗೆ, ಅವರ ನಿಷ್ಠೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅವ್ರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಎಲ್ಲ ಪ್ರಶಸ್ತಿ ಕೊಡಬೇಕು. ಯಾವ ಪ್ರಶಸ್ತಿನೂ ಕೊಟ್ಟಿಲ್ಲ. ಇಲ್ಲಿ ರಾಜಕೀಯ ನಡೀತಾ ಇದೆ, ಅವರ ಪ್ರತಿಭೆಗೆ ಮರ್ಯಾದೆ ಇಲ್ಲ. ಅವರ ಒಂದು ಇಡೀ ಭಾರತ ದೇಶದಲ್ಲಿ ಅವರಂಥ ಸ್ಫುರದ್ರೂಪಿ ನಟ ಇನ್ನೊಬ್ಬ ಇರೋಕ್ಕೆ ಸಾಧ್ಯನೇ ಇಲ್ಲ. ಅಂತ ಸ್ಫುರದ್ರೂಪಿ ನಟರು.
ಸೊ ಈ ಒಂದು ವ್ಯವಸ್ಥೆ ಬಗ್ಗೆ ತಮ್ಮ ಅನಿಸಿಕೆ ಏನು ಅನಿಸುತ್ತೆ ಸರ್?
ಖಂಡಿತ ನಾನು ಸರ್ಕಾರನ ಕೈ ಮುಗಿದು ಕೇಳ್ಕೊಳ್ತೀನಿ, ರಾಜಕೀಯ ಬೇಡ, ಯಾವೊಂದು ಜಾತಿ ವಿಷಯ ಬೇಡ. ಹೌದು, ನಾವ್ ಹೇಳ್ತಾ ಇದ್ದೀವಿ, ಯಾವ ಇದರಲ್ಲಿ ಯಾವ ಜಾತಿ ರಾಜಕೀಯ ಬೇಕಾಗಿಲ್ಲ ಕಲಾವಿದರಲ್ಲಿ. ಕಲಾವಿದರೆಲ್ಲ ಒಂದೇ ಜಾತಿ. ಅವರ ಪ್ರತಿಭೆಗೆ ಅವರು ಮಾಡಿರೋಂಥ ಜನಗಳ ಮನೋರಂಜನೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಅಣ್ಣವ್ರು ಬಿಟ್ಟರೆ ನೆಕ್ಸ್ಟ್ ಎರಡನೇ ಸ್ಥಾನ ವಿಷ್ಣುವರ್ಧನ್ ಸರ್. ಅವ್ರಿಗೆ ಸ್ಥಾನ ಸಿಗಬೇಕು, ಬೆಂಗಳೂರಿನಲ್ಲೇ ಆಗಬೇಕು. ಅವ್ರಿಗೆ ಏನು ನಮ್ಮ ಪುಣ್ಯಭೂಮಿ ಇದ್ರಲ್ಲಿ ಕೊಟ್ಟಿದ್ದಾರೆ ಕೆಂಗೇರಿ ಹತ್ರ, ಅದೇ ಜಾಗದಲ್ಲಿ ಆಗ್ಬೇಕು ಅವ್ರಿಗೆ. ಅವ್ರಿಗೆ ದೊಡ್ಡ ಭವನ ಕಟ್ಟಬೇಕು, ನಾವೆಲ್ಲ ಹೋಗಿ ಮ್ಯೂಸಿಯಂ ಆಗಬೇಕು, ಅವ್ರನ್ನ ನಾವು ಆರಾಧಿಸ್ಬೇಕು, ಪೂಜಿಸ್ಬೇಕು, ನಾವು ಗುಡಿ ಕಟ್ಟಬೇಕು ಅಂತ ನಾವು ಇಷ್ಟಪಟ್ಟಿದ್ದೀವಿ. ಅವರು ನಮ್ಮ ಕನ್ನಡಿಗರ ಹೃದಯದ ಸಿಂಹಾಸನದಲ್ಲಿ ಆರಾಧಿಸ್ತಾ ಇದ್ದಾರೆ. ಅವರು ಸತ್ತು ಸೂರ್ಯ ಚಂದ್ರ ಇರೋವರೆಗೂ ಸುತ್ತ ವಿಷ್ಣುವರ್ಧನ್ ಅವರ ನಟನೆ, ವಿಷ್ಣುವರ್ಧನ ಭಾವ, ವಿಷ್ಣುವರ್ಧನ ತ್ಯಾಗ ನಾವು ಯಾವತ್ತು ಯಾವತ್ತು ಅಭಿಮಾನಿಗಳು ನಾವು ಮರೆಯೋದೇ ಇಲ್ಲ. ನಮ್ಮ ಪ್ರಾಣ ಇರೋವರೆಗೂ ಜನ್ಮಭೂಮಿಗೋಸ್ಕರ ನಾವು ಹೋರಾಡ್ತೀವಿ, ನಮ್ಗೆ ಕೊಡಲೇಬೇಕು. ಜೊತೆಗೆ ಅವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ, ಆಮೇಲೆ ದಾದಾ ಸಾಹೇಬ್ ಅವಾರ್ಡ್, ಏನೆಲ್ಲ ಗೌರವ ಇದೆ ಸತ್ಯವಾಗ್ಲೂ ಅವ್ರು ಕೊಟ್ಟು ದಯವಿಟ್ಟು ನಮ್ಮನ್ನ ಸಂಪ್ರೀತಿಯನ್ನಾಗಿ ಮಾಡ್ಬೇಕು ಸರ್ಕಾರ ಅಂತ ಕೇಳ್ತಾ ಇದ್ದೀನಿ.
ಧನ್ಯವಾದ ಸರ್, ಖಂಡಿತ. ಸೊ ನೋಡಿ
ನನ್ನ ಹೆಸರು ಗೋವಿಂದಪ್ಪ ಅಂತ, ನಾನು ಕಲಾವಿದ. ನಾನು ಗೋವಿಂದಪ್ಪ ಕಲಾವಿದ. ನಾನು 70-80 ಚಿತ್ರಗಳನ್ನ ಮಾಡಿದ್ದೀನಿ, ಸೀರಿಯಲ್ ಮಾಡಿದ್ದೀನಿ, ರಂಗಭೂಮಿ ಕಲಾವಿದ. ನಾನು ಪಕ್ಕಾ ಪಕ್ಕಾ ನಾನು ವಿಷ್ಣುವರ್ಧನ್ ಅಭಿಮಾನಿ. ಯಾವ ಚಿತ್ರಗಳು ಅವರ ಮಾಡಿರೋಂಥ ಪಾತ್ರಗಳನ್ನು ನಾನು ಸ್ಟೇಜ್ ಮೇಲೆ ನೂರಾರು ಪ್ರೋಗ್ರಾಮ್ಗಳನ್ನು ನಾನು ಮಾಡಿದ್ದೀನಿ. ಹಾಗಾಗಿ ನಾವು ಅಣ್ಣ ಅವ್ರಿಗೆ ದಯವಿಟ್ಟು ನಾವು ನ್ಯಾಯ ದೊರಕಿಸ್ಕೊಡ್ಬೇಕು. ಸರ್ಕಾರ ಬಿಡೋದಿಲ್ಲ, ನಾವು ಅವ್ರು ಕೊಡಲೇಬೇಕು. ಇವತ್ತು ಗಣ್ಯರೆಲ್ಲ ಬಂದಿದ್ದಾರೆ, ಅಭಿಮಾನಿಗಳೆಲ್ಲ ಬಂದಿದ್ದಾರೆ, ಬಹಳ ಸಂತೋಷ ಆಯ್ತು. ಸರ್ಕಾರ ಬಿಡೋದಿಲ್ಲ, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ನೀವು ಕೊಡೋವರೆಗೂ, ಅವ್ರಿಗೆ ಸನ್ಮಾನ ಕೊಡೋವರೆಗೂ, ಅವ್ರಿಗೆ ಪುಣ್ಯಭೂಮಿ ಜಾಗ ಕೊಡೋವರೆಗೂ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.
ಸರ್ಕಾರ ಆಗಲಿ ಯಾವುದಾಗ್ಲಿ ಯಾವುದೋ ಒಂದು ತೀರ್ಮಾನ ತಗೊಂಡಿಲ್ಲ. ನಾವು ಮೈಸೂರಿಂದ ಬಂದಿರೋದು. ಇದೊಂದು ಪುಣ್ಯಭೂಮಿ ಮಾಡಿಕೊಟ್ರೆ ನಮಗೆ ಒಳ್ಳೇದಾಗತ್ತೆ, ಅದು ಎಲ್ಲ ಅಭಿಮಾನಿಗಳಿಗೂ ಒಳ್ಳೇದಾಗತ್ತೆ. ಇದೊಂದು ಮಾಡಿಕೊಡಿ ಸರ್.
ಸರ್, ಇನ್ನೊಂದು ಪ್ರಶ್ನೆ.
ಹೇಳಿ ಸರ್.
ಉಪೇಂದ್ರ ಅವರು ಹೇಳ್ತಾನೆ ಇದ್ರು ಎಲ್ರಿಗೂ, ನಿಮ್ಗೆ ಎಲ್ರಿಗೂ ನಿಮ್ಗೆ ಏನ್ ಬೇಕೋ ಅದು ಮಾಡ್ಕೊಳ್ಳೋ ವೇದಿಕೆಯಲ್ಲಿ ಮಾಡಿದೀನಿ ನಾನು.
ಹಾಂ, ಹ್ಞೂ,
ಇಲ್ಲಿ ನೀವಾದ್ರೂ ನಿಂತ್ಕೊಬೋದು ಅಥವಾ ನಿಂತಿರೋರಿಗೆ ನೀವು ಕೆಲಸ ಕೊಡೋದು, ಗೆಲ್ಸೋದು ಅಂತ ಹೇಳಲ್ಲ, ಕೆಲಸ ಕೊಡೋದು.
ಹಾಂ, ಹೌದು ಸರ್. ಹಾಂ,
ಕೆಲಸ ಕೊಟ್ಮೇಲೆ ನಿಮ್ಗೆ ಪುಣ್ಯ ಭೂಮಿ ಬೇಕಾ? ಯಾಕಂದ್ರೆ ಈ ಭೂಮಿ ಎಲ್ಲ ಕರ್ನಾಟಕ ಜನದ್ದು, ಕರ್ನಾಟಕ ಏನು ಸರೌಂಡಿಂಗ್ ಇದೆ ಇದೆಲ್ಲರೂ ಕರ್ನಾಟಕದ್ದು, ಕನ್ನಡದವ್ರದ್ದು ಅಲ್ವಾ?
ಹೌದು ಹೌದು ಸರ್. ಕನ್ನಡದವ್ರದ್ದು, ನಮ್ಮ ಕನ್ನಡದವ್ರು, ಕೆಚ್ಚೆದೆ ಕನ್ನಡಿಗರದು.
ಅಲ್ವಾ?
ಹೌದು ಸರ್.
ಸೊ ಈ ಕನ್ನಡದ ಜಮೀನು ಕನ್ನಡಿಗರಿಗೋಸ್ಕರ ಅಲ್ಲದೆ ಬೇರೆ ಯಾರಿಗೂ ಅಲ್ಲ ಅಲ್ವಾ?
ಅವರೇ ಮೀಸಲಾತಿ ಅವ್ರಿಗೆ ಇರ್ಬೇಕು ಸರ್ ಅದು. ಹೌದು ಸರ್,
ಸೊ ಈ ತರ ನಿಮ್ಗೆ ಏನ್ ಬೇಕೋ ಅದನ್ನ ತಗೊಳ್ಳಿ. ಇಲ್ಲಿ ಒಂದು ವೇದಿಕೆ ಸೃಷ್ಟಿ ಮಾಡಿದ್ದೀನಿ, prajakeeya ಅನ್ನೋ UPP ವೇದಿಕೆನ ಸೃಷ್ಟಿ ಮಾಡಿದ್ದೀನಿ.
ಹೌದು ಸರ್, ಹೌದು ಸರ್,
ನಿಮ್ಮಲ್ಲಿ ನೀವೆಲ್ರೂ ಜನಗಳು ನಾಯಕರಾಗ್ಬೇಕಿಲ್ಲಿ.
ಹೌದು ಸರ್,
ಇಲ್ಲಿ ಯಾರೋ ಒಬ್ಬ ಬಂದ್ಬಿಟ್ಟು ನಾಯಕ ಆಗ್ಬಿಟ್ಟು ನಾವು ಅವ್ರ ಹತ್ರ ಹೋರಾಟಗಳು ಮಾಡ್ತಾನೆ ಇದ್ದೀವಿ. ನಾನು ಹುಡ್ದಾಗ್ಲಿಂದನೂ ಹೋರಾಟ ನೋಡ್ತಾನೆ ಇದ್ದೀನಿ. ನಾನು ಸಹ, ನಾನು ಒಬ್ಬ ಮತದಾರ, ಒಬ್ಬ ಪ್ರಜೆಯಾಗಿ, ನಾನು ಒಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ, ಅದು ನನ್ನ ವೈಯಕ್ತಿಕ.
ಹೌದು ಸರ್. ಅಭಿಮಾನಿ ಆಗಿ.
ಈ ತರ ಇದ್ರೂ ನಾನು ಈ ಹೋರಾಟ ಮಾಡ್ತಾನೆ ಇದ್ದೀನಿ. ಆದ್ರೆ ನಮ್ಗೆ ಇದುವರೆಗೂ ರಿಸಲ್ಟ್ ಸಿಗ್ತಾ ಇಲ್ಲ, ನಾವ್ ಹೇಳ್ದಂಗೆ ನಡೀತಾ ಇಲ್ಲ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಅಂತ ಮಾತ್ರ ಹೇಳ್ತೀವಿ, ಹೌದಲ್ವಾ? ನಾವೆಲ್ರೂ ಪ್ರಜಾಪ್ರಭುತ್ವ ಅಂತ ಹೇಳ್ತೀವಿ, ಆದ್ರೆ ಪ್ರಜಾಪ್ರಭುತ್ವ ತರ ಏನು ನಡೀತಾ ಇಲ್ಲ ಅಲ್ವಾ?
ಹೌದು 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 ಹೌದು. ನಡೀತಾ ಇಲ್ಲ ಸರ್, ಇಲ್ಲ ಇಲ್ಲ,
ಏನು ಸಿಗ್ತಾ ಇಲ್ಲ.
ಸೊ ಅದಕ್ಕೋಸ್ಕರ ನಾವುಗಳು ಇವಾಗ್ಲಿಂದ ಇವಾಗಾದ್ರೂ ಎಚ್ಚೆತ್ಕೊಂಡು ನಾವು ಪ್ರಜ್ಞಾವಂತರಾಗಿ
ಏನಿಲ್ಲ. ಒಂದು ನಿಮಿಷ, ಮಾತಾಡ್ತಾರೆ ಮಾತಾಡ್ತಾರೆ.
ನಾವು ಪ್ರಜ್ಞಾವಂತರಾಗಿ ನಮ್ಗೇನ್ ಬೇಕೋ ಆ ತರ ಮಾಡ್ಕೊಳ್ಳೋದೇನೆ ನಿಜವಾದ ಪ್ರಜಾಪ್ರಭುತ್ವ. ಆ ತರ ನಮ್ಗೆ ಒಂದು prajakeeya ಅನ್ನೋ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಸರ್, ಅಲ್ವಾ?
ಹೌದು ಸರ್, ಹೌದೌದು.
ಸೊ ಈ ವೇದಿಕೆನ ಉಪಯೋಗಿಸ್ಕೊಂಡು ನಾವು ನಮ್ಗೆ ಯಾವ ತರ ಬೇಕು, ಒಂದು ಎಕ್ಸಾಂಪಲ್, ಒಂದ್ಸತಿ ಹಾಸ್ಪಿಟ್ಲ್ ಬೇಕು ಅಂತೀರಿ, ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ಒಂದು ಪುಣ್ಯ ಭೂಮಿ ಬೇಕು ಅಂತ ನಾವು ಹೋರಾಟ ಮಾಡ್ತಾನೆ ಇದೀವಿ.
ಪುಣ್ಯಭೂಮಿ, ಪುಣ್ಯಭೂಮಿ ಬೇಕು, ಬೇಕು ಸರ್, ಬೇಕು ಸರ್, ಬೇಕು ಸರ್, ಪುಣ್ಯಭೂಮಿ ಬೇಕೇ ಬೇಕು ಸರ್.
ಅದು ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು ಅಲ್ವಾ?
ಹೌದು ಸರ್,
ಬೇಕೇ ಬೇಕು.
ಅಲ್ವಾ?
ಯಾಕಂದ್ರೆ ದಿವಂಗತರ ಶಂಕರ್ ನಾಗ್ ಅವ್ರು ಸತ್ತಾಗ್ಲೂ ಯಾರು ಬಂದಿಲ್ಲ ಸರ್.
ಸೊ ಹೌದು.
ಇಡೀ ಕರ್ನಾಟಕದಲ್ಲಿ ರಾಜಕೀಯ ವ್ಯಕ್ತಿಗಳು ಯಾರೂ ಬಂದಿಲ್ಲ.
ಮಾತಾಡಿ ಮಾತಾಡಿ.
ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಯಾವ ಹೆಣ್ಣು ಮಕ್ಕಳಿಗೂ ಅನ್ಯಾಯ ಮಾಡಿಲ್ಲ, ಯಾವ ಅಂಗವಿಕಲ ಮಕ್ಕಳಿಗೂ ಅನ್ಯಾಯ ಮಾಡಿಲ್ಲ ಸರ್.
ಸೊ ಇಲ್ಲಿ ಪಾಯಿಂಟ್ ಬರ್ತೀನಿ, ಪಾಯಿಂಟ್ ಬರ್ತೀನಿ, ಪಾಯಿಂಟ್ ಬರ್ತೀನಿ ಸರ್.
ಎದೆ ಎತ್ಕೊಂಡು ದಿಲ್ದಾರಾಗಿ ಹೇಳೋರೆ, ಕನ್ನಡವೇ ನಮ್ಮಮ್ಮ ಅಂತ
ಪಾಯಿಂಟ್ ಇಷ್ಟೇನೆ, ಪಾಯಿಂಟ್ ಇಷ್ಟೇನೆ, ನಾನು ಹೇಳೋದು ಇಷ್ಟೇನೆ. ನಾವೆಲ್ಲರೂ ಪ್ರಜ್ಞಾವಂತರಾಗಿ ಆ ಸರ್ಕಾರದ ಅಧಿಕಾರನ ನಮ್ಮ ಕೈಗಳಿಗೆ, ಅಂದ್ರೆ ಜನಗಳ ಕೈಗಳಿಗೆ ತಗೊಂಡು ನಮ್ಗೇನ್ ಬೇಕೋ ಆ ತರ ಸೃಷ್ಟಿ ಮಾಡ್ಕೊಳ್ಳೋದೇನೆ prajakeeya UPP ಪಕ್ಷ ಮಾಡ್ತಾ ಇದೆ.
ಅಲ್ವಾ ಸರ್?
ಸೊ ಇದನ್ನೆಲ್ಲ ನಾವಾದ್ರೂ ನಿಂತ್ಕೋಬಹುದು, ಅಥವಾ ನಿಂತಿರೋರ್ಗೆ ಓಟ್ ಹಾಕಿ ಕೆಲಸ ಕೊಟ್ಟು
ಹೌದು ಸರ್.
ಹೌದು
ನಮ್ಗೆ ಏನ್ ಬೇಕೋ ಅದ್ ಮಾಡ್ಕೊಳ್ಳೋದಿಕ್ಕೆ prajakeeya ಇರೋದು.
ಹೌದು ಹೌದು ಸರ್, ಅದು ಒಳ್ಳೆ ರೀತಿ ಆದ್ರೆ ಸರ್ ನಾವು ಬೆಂಬಲ ಕೊಡ್ತೀವಿ ಸರ್.
ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಒಳ್ಳೆ ರೀತಿ ಆದ್ರೆ ನಾವು ಬೆಂಬಲ ಕೊಟ್ಟೆ ಕೊಡ್ತೀವಿ ಸರ್. ನಮ್ಮ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿನೂ ಆಗ್ಬೇಕು, ಉಳಿಸ್ಕೊಡ್ಬೇಕು, ಎಲ್ಲಾನು
ಎಲ್ಲಾನು
ಪ್ರಾಣ ಬೇಕಾದ್ರೆ ಕೊಡ್ತೀವಿ.
ಆಗ್ಬೇಕು ಸರ್. ಹೌದು, ಅದೇ ನಾವು ಕೇಳ್ಕೊಳ್ಳೋದು ಸರ್, ಅಭಿಮಾನಿಗಳು ಕೇಳ್ಕೊಳ್ಳೋದು.
ಪುಣ್ಯ ಭೂಮಿ ಅಭಿಮಾನಿಗಳಲ್ಲೇ ಆಗ್ಬೇಕು. ಬರೇ 2 ದಿನದ ಪರ್ಮಿಷನ್ ಅಲ್ಲ, ಸ್ಮಾರಕ ಬೇಕು.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತೀನಿ ಅಂತ ಕೇಳ್ತಲ್ಲ, ಮಾತಾಡಿ ಬನ್ನಿ ಬನ್ನಿ.
ಮಾಡ್ಲೇಬೇಕು ಸರ್,
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ ಸರ್, ನೀವು ಮಾತಾಡಬೇಕು.
ಅಲ್ಲ ಸರ್, ಅದು ವಿಷ್ಣು ಪುಣ್ಯಭೂಮಿ ಆಗ್ಲೇಬೇಕು ಸರ್. ನೀವ್ ಹೇಳಿದ್ದು ಆಗ್ಬೇಕು, ಪುಣ್ಯಭೂಮಿನೂ ಆಗ್ಬೇಕು ಸರ್. ನಮ್ಗೆ ಅದೊಂದು ಮನವಿ ಅಭಿಮಾನಿಗಳ ಕಡೆಯಿಂದ ಎಲ್ಲ ಕೇಳ್ಕೊಳ್ತಾ ಇದ್ದೀವಿ ಸರ್, ವಿಷ್ಣು ಅಭಿಮಾನಿಗಳಿಂದ.
ನಿಮ್ಮ ಪ್ರೀತಿಯಿಂದ, ನಿಮ್ಮ ಸರ್ಕಾರ ಕಡೆಯಿಂದ ನಮ್ಗೆ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘಕ್ಕೆ ಪ್ರಾಣಕ್ಕೋಸ್ಕರ ಏನು ಕೊಡ್ತೀರಾ ಮಾಡಿ ತೋರಿಸಿ, ಆಮೇಲೆ ನಾವು ನಿಮಗೆ ಪ್ರಾಣ ಕೊಡ್ತೀವಿ.
ನಿಮ್
ಇನ್ನೊಂದು ಎಲ್ಲರೂ ಗೊತ್ತಿರುವಂತದ್ದು, ಕರ್ನಾಟಕದಾಗೆ ಎಲ್ಲಾರ್ಗೂ ಸ್ಮಾರಕ ಆಗೈತೆ, ವಿಷ್ಣುವರ್ಧನ್ ಆಗಾಗಿಲ್ಲ.
ಒಬ್ರು
ನಮ್ಗೇನು ಕೇಳ್ತಿಲ್ಲ, ನಮ್ಗೇನು
ನಾವೇನು ಕೇಳ್ತಿಲ್ಲ ಸರ್.
ಇಷ್ಟೇ ಮಾಡ್ಕೊಡ್ರಿ ಅಂತ ಕೇಳ್ತಿಲ್ಲ, ಇಷ್ಟೇ ಮಾಡ್ಕೊಡ್ರಿ ಅಂತ ಕೇಳ್ತಿಲ್ಲ.
ಒಬ್ಬೊಬ್ರು
ಪುಣ್ಯಭೂಮಿ ಆಗ್ಬೇಕು.
ಜಾಗ ಕೊಡ್ರಿ, ಮಾಡ್ಕೊಳಕ್ ಅಭಿಮಾನಿ ಕೈನ ಶಕ್ತಿ ಐತೆ, ಅವ್ರು ಮಾಡ್ಕೊಂತಾರೆ. ಸಾವಿರ ಜಾಗ ಕೊಟ್ರೆ, ಜಾಗ ನಮ್ಗೆ ಕೊಟ್ರೆ ವಿಷ್ಣುವರ್ಧನ್ಗೋಸ್ಕರ ಮಾಡ್ಕೊಂತೀವಿ. ಅದು ನಮ್ಮ ಅಧಿಕಾರ ಕೇಳ್ತಾ ಇದೀವಿ. ಎಲ್ಲರಿಗೂ ಆಗೈತೆ, ಪ್ರತಿಯೊಬ್ಬರಿಗೂ ಆಗೈತೆ. ಹೆಸರುಗಳು ಬೇಡ, ಹೆಸರುಗಳು ಬೇಡ.
ನಮಗೆ
ನಾವು ವಿಷ್ಣುವರ್ಧನ್ ಯಾಕಿಲ್ಲ?
ಎಕ್ಕೆಕ್ರೆ
ಜಾಗ ಜಾಗ
ವಿಷ್ಣುವರ್ಧನ್ಗುನು ಆಗ್ಬೇಕು, ಮತ್ತೆ ಆ ತರ ಮೇರು ನಟಗಳು
ಆಗ್ಬೇಕು,
ಸರ್, ಯಾರಿದ್ರು
ಅವ್ರಿಗೂ ಆಗ್ಬೇಕಲ್ಲ,
ಯಾರಿದ್ರು
ಆಗ್ಬೇಕು ಸರ್.
ಆಗ್ಬೇಕು.
ಕನ್ನಡ ಚಲನಚಿತ್ರ
ನಮ್ಮ ಅಂಬಿ ಅಣ್ಣ ಆಗಿರ್ಬೋದು,
ಆದ್ರೆ ನಾನ್ ಮೊದ್ಲೇ ಹೇಳ್ದೆ ನಿಮ್ಮೆಲ್ರಿಗೂನು, ಕರ್ನಾಟಕ
ನಮ್ಮ ಅಂಬಿ ಅಣ್ಣ.
ಇರಿ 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 ಇರಿ, ಅವ್ರಿಗೆ ಆಗೈತೆ ಬಿಡಿ,
ಇರೋದು ನಮ್ಮ ಕನ್ನಡಿಗರಿಗೋಸ್ಕರನೇ ಹೊರತು.
ಅವ್ರು ಆಗೈತಿರ್ರಿ, ಆಗಿಲ್ಲ.
ಆಗಿರೋರ್ಗೆ.